ಹೌದಿಲ್ಲ?
ಹೌದು.
ವಯಸ್ಸಾದ್ರ ಮನ್ಯಾಗ ಕುಂದ್ರಬೇಕಪ್ಪ, ಇಲ್ಯಾಕೆ ಬರ್ಬೇಕು?
ಸುಮ್ಮನೆ ಬರ್ದ ಮತ್ತ ಕಾಮಗ ಮನ್ಯಾಗ ಮುಕ್ಕೋಬೇಕಪ್ಪ. 2-3 ಮೊದಲು ಬೀಡಿಂಗ್ ಐತಿ.
ಒಬ್ರು ಬಿಟ್ಟು ಇಬ್ರು ಅವ್ವಗಳದಾರ ಮನ್ಯಾಗ,
ಬಿಸಿ ರೊಟ್ಟಿ ತಿಂದ ಆ ಮನ್ಯಾಗ ಒಂದ್ ರೊಟ್ಟಿ, ಗಂಡ್ ರೊಟ್ಟಿ, ಈ ಮನ್ಯಾಗ ಒಂದ್ ಗಂಡ್ ರೊಟ್ಟಿ, ಎರಡು ಬಿಸಿ ರೊಟ್ಟಿ ತಿಂದ ನಡುವಿನ ಕೊಲೆ ಮಕ್ಕೊಂಡ್ಬಿಡುದು.
ಮಕ್ಕೊಂಡ್ಬಿಡುದು.
ಸುಮ್ಮನೆ ಬರ್ದ ಇಲ್ಲ ಹಳಿ ಮ್ಯಾಳದೇವಿ.
ಸುಮ್ಮ ವಯಸ್ಸಾಗ್ಯದ, ಹಳಿ ಮೇಳಾಗ್ಯದ, ಇಲ್ಲ ಎಲ್ಲಾರು ನಾವು ಒಮ್ಮೆ ಮುಪ್ಪಾಗವ್ರೇನೆ.
40 ವರ್ಷ ಆಡಿ 50 ಪುಕಾಟಿ ಹಾಡ್ರಿ ನೀವು.
ಏಯ್ ಇರ್ಲಿ ಬಿಡು, ಇರ್ಲಿ. ಹೌದಿಲ್ಲ?
ಹೌದು.
ಅದಕ್ಕೆ ದೊಡ್ಡ ಕಲಾವಿದರದಾರ ಇವತ್ತು. ದೊಡ್ಡವ್ರು ಅನ್ನಂಗಿಲ್ಲ, ಸಣ್ಣವ್ರು ಅನ್ನಂಗಿಲ್ಲ.
ಇಲ್ಲಿ ಜ್ಞಾನದ ಕುಸ್ತಿನೇ ಆಗ್ಬೇಕು.
ಶಿವಸ್ಥಾನದಾಗ ದೊಡ್ಡವ್ರು ಅನ್ನೋದೇನಿಲ್ಲ, ಸಣ್ಣವ್ರು ಅನ್ನೋದೇನಿಲ್ಲ, ಎಲ್ಲರೂ ಒಂದೇ, ಆಲ್ are equal ಇದೀವಿ, ಎಲ್ಲರೂ ಸರಿ ಸಮಾನವಾಗಿ ಇದೀವಿ.
ಹೌದ್ರಿಪ್ಪ. ಹೌದ್.
ಅದಕ್ಕೆ ವಯಸ್ಸಿಗೆ ನಿಮಗೆ ಕಿಮ್ಮತ್ತು ಕೊಡೋನು ಇಲ್ಲ ಅನ್ನಂಗಿಲ್ಲ.
ಹೌದ್ರಿಪ್ಪ.
ನಾವು ಶಿವಸ್ಥಾನ ಸೇವಾ ಮಾಡ್ಲಿಕ್ಕೇ ಬಂದೀವಿ, ನೀವು ಮಾಡ್ಲಿಕ್ಕೇ ಬಂದಿರಿ.
ಹೌದ್.
ಹೌದಿಲ್ಲ? ಎಷ್ಟೋ ಮಾಡ್ರಿ ಹಿರಿ ಕಲಾವಿದ್ರ ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡಿರ್ತಕ್ಕಂಥ ಮ್ಯಾಳ ಅದ.
ಮ್ಯಾಳ ಐತ್ರಿಪ್ಪ.
ಮ್ಯಾಳದ ಕರೆ ಗಾಡಿ ಹೋಗ್ಬೇಕು, ಉಮದಿ ಗಾಡಿ ಹೆಂಗ
ಹೆಂಗ ಹೋಗ್ಬೇಕೈತ್ರಿ? ರೋಡ್ ಬಿಟ್ಟು ಕಸ ಹದಿ ಹಿಡ್ದು ಹೋಗ್ಬೇಕು.
ಏ ಏಯ್ ರೋಡ್ ಬಿಟ್ಟು ಕಚ್ಚಾ ಹಾದಿರ. ಯಾಕಂದ್ರ ಹಳಿ ಮ್ಯಾಳ ಅಂದ್ರ ಸೀದಾ ಹಾದಿನೇ ಹಿಡಿದದು.
ಹಾ, ಏ ಬಾಳ ಸೀದಾ ಹದಿ ಹಿಡಿಬೇಕು.
ಇನ್ನ ಮುಗುಳ್ಯಾಳ ಮ್ಯಾಳ ಇನ್ನ ಸಣ್ಣ ಅದಾವ, ಇನ್ನ ರೋಡ್ ಬಿಟ್ಟು ಹೋದ್ರೆ ಜಗ್ಗಿ ತಂದು ರೋಡ್ ದಂಡಿ ಕುಂದ್ರಸ್ಕೊಂಡು ಹೋಗ್ತಾರ ಅವರು
ಹೌದ್. ಏ ಹೋಗ್ತಾರಲ್ಲ, ಅಗದಿ ಹೊಸ ಹೊಸ ದಾಟಿ ಹಾಡ್ತಾರ.
ಅನ್ನುವಂಥ ಮಾತನ್ನ ಹೇಳಿ ಹೊಸ ಹೊಸ ದಾಟಿನ ಹಾಡೋಣ.
ಹೇಳಿ.
ಈಗ ಹೊಸ ಹೊಸ ಹುಟ್ಟಿದ ಊರಿಗೆ ನಿನ್ನ ಕಟ್ಟಿ ಬಿಡ್ತಾರೆ, ಇನ್ನ ಮುಂದೆ ನಿನ್ನ ಕಟ್ಟತಾರ ಏನು ಮಾಡ್ತಾರ ನೋಡೋಣ ನಾವು
ಏ ಇಲ್ರಿ, ಅವ್ರು ಹಾಡ್ಬೇಕಲ್ಲ, ಅವ್ರದ್ದು ನಾವು ತಿಳ್ಕೊಂಡ್ ಹೋಗೋದ ಇವತ್ತು ಇಲ್ಲಿ ಗುಂದಿಗ್ಯಾಗ.
ತಿಳ್ಕೊಂಡು ಹೋಗೋದದ. ಹೊತ್ತು ಹೊಂಡುತನ ಕಾರ್ಯಕ್ರಮ ಮಾಡೋದದ. ಬಂಧುಗಳೇ, ಭಾಳ ಹೆಚ್ಚಿಗೆ ಮಾತಾಡಂಗಿಲ್ಲ.
ಹೌದಾ? ಹೌದ್.
ಈಗಾಗಲೇ ಸರ್ಜೋಡಿ ಕಲಾವಂತರು ಭಾಳ 10-15 ನಿಮಿಷನಾಗ ಸಂದು ಕೊಟ್ಟಾರ.
ಹೌದು. ಹೊಟ್ಟೆ
ಮತ್ತು ನಾವು ಭಾಳ ಮಾತಾಡಿದಪ್ಪ ಮುಗಳಾಳದವ್ರು ಭಾಳ ಮಾತಾಡ್ತಾರ ಅನ್ನುವಂಥದ್ದು ಮಾತುಗಳು
ವಾಜ್ಯ ಆಗೋದಾಗದಿಲ್ಲ.
ಆಗಿರಬಾರ್ದು. ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗಲಿ, ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಾಗಲಿ ಏನಾದರೂ ಲೋಪದೋಷಗಳಾಗಬಹುದು ತಮ್ಮ, ಆಗ್ತಾವ.
ಹೌದಾ? ಆಗುವೇರಿಪ್ಪ. ಹೌದ್.
ನಡೆಯುವ ಮನುಷ್ಯ ಎಡುವುದು ಸಜ್ಜಿಕ, ಎಲವಿಲ್ಲದ ನಾಲಿಗೆ ತೊದಲುವುದು ಸಜ್ಜಿಕ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ನಾವು ಮಾಡಿರ್ತಕ್ಕಂಥ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದು ಬಂದ ಕಾಲು ಬೀಳೋದಾಗುವುದಿಲ್ಲ.
ಬಾಳ ದನು ಅಂತದೇನವ ನಿಮಗೆ.
ಧನು ಏನಾಗೋದಿಲ್ಲ ತಮ್ಮ, ಟೈಮ್ ಭಾಳ ಆಗುತ್ತದ.
ಹೌದು.
ಇದೇ ನಿಮ್ಮ ಮೈಕನೇ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಅನೇಚ್ಛ ನಮಸ್ಕಾರವನ್ನ ಮಾಡಿ ಒಂದು ನಾಲ್ಕೇ ನುಡಿ ಚಾಲ ಹಾಡಿ.
ಮಾಡಿ. ಹಾಡಿ.
ಹೌದಿಲ್ಲ?
ಹೌದ್.
ಈಗಾಗಲೇ ಯಾಕಪ್ಪ ಅಂದ್ರೆ ಸರ್ಜೋಡಿ ಕಲಾವಂತರು ಯಾಕೆ ಅವಸರ ಮಾಡಿದಾರ ಅನ್ನೋದು ಕೂನಾಗಲಿಲ್ಲ.
ಬಾಳ ಗಡಬಳ್ಳೆ ಮುಗಿಸ್ಯಾರ.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಿಂದ ಬರುವಂತ ಸಂದರ್ಭದಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಬಡವಗ ಭಾಗ್ಯ, ಬಂಜಿಗೆ ಫಲ, ಮುಂದ ನಂದಿಗೆ ಮಾಡ್ಕೊಂಡು ಹಿಂದ ತಂದಿಗೆ ಮಾಡ್ಕೊಂಡು ಸಂಗಾಟ ಬೈಲ ಬುತ್ತಳ ಸಿದ್ದನ ಕರ್ಕೊಂಡು ಧರಣಿಗಿಳದ ಬಂದಾನ.
ಹೌದಾ? ಬಂದಾನ.
ಬಂದಿಳಿದನ ಪದ್ಮಾವತಿನ ಲಗ್ನ ಆಗಿ ಮುಂದೆ ಏನಾಯಿತು? ಅಮೋಘ ಸಿದ್ಧಗ 4 ಮಂದಿ ಮಕ್ಕಳ.
ಯಾರ್ರೀಪ್ಪ ಅವರು?
ಅವತಾರ ಉದಿಸಿದ್ದ ದೇವಿನ ಬಿಳಿಯಣಿಸಿದ್ದ ಆಚಾರಗೌಡ ಸೋಮನ ಮುತ್ತೆ, ಕಡಿ ಹುಟ್ಟ ಕಣ್ಣು ಮುತ್ತೆ, ಒಬ್ಬಾಕೆ ಹೆಣ್ಣು ಮಗಳ ರೆಬಕಾದೇವಿ.
ರೇಬಕಾದೇವಿ.
ಅಂತ ಮೂಲ ಸ್ಥಾನ ರೆಬಕಾದೇವಿ ಸ್ಥಾನ ಗುಂದಿಗೆಯೊಳಗೈತಪ್ಪ ಅಂದ್ರ ಹಾಡಕ್ಕೆ ಹೆಂಗಾಗಿರ್ಬೇಕು?
ಹಾ, ಎಲ್ಲಾರು ಮನೆ ಹೋಗಿರ್ಬೇಕು, ನಾವು 4:30 ಹಾಸಿಗೆ ಸೇರ್ಬೇಕು.
ಏಯ್ ಎಲ್ಲಾರು ಮನೆಗೆ ಹೋದಂಗ ಇರಬಾರ್ದು.
ಹೆಂಗಾಗ್ಬೇಕವ ಹಾಡಿಕೆ?
ಹಾಡಿಕಂದ್ರ ಸಾಕ್ಷಾತ್ ನನ್ನವ್ವ ರೆಬಕಾದೇವಿ ಬಂದು ಎದ್ದು ಕುಣದಂಗಾಗಿರ್ಬೇಕು, ಹಂಗ ಹಾಡಿಕೆ ಮಾಡ್ಬೇಕಾಗ್ಯದ.
ಹೌದಾ? ತಕ ತಕ
ಸರ್ಜೋಡಿ ಕಲಾವಂತರ ಅವಸರ ಮಾಡ್ಲಿಕ್ಕೆ ಹೋಗ್ಬೇಡ, ಗಡಬಡಿಸ್ಬೇಡ್ರಿ, ಭಾಳ ಗಡಬಡಿಸ್ಬೇಡ್ರಿ, ಅವಸರಕ್ಕೆ ಬೀಳಬೇಡ್ರಿ ಅಪ್ಪಾಜಿಗಳ ಅನ್ನುವಂಥ ಮಾತನ್ನ ಹೇಳಿ ಅದಕ್ಕಾಗಿ ಒಂದೇ ಒಂದು ಮಾತು ಸರ್ಜೋಡಿ ಕಲಾವಂತರಿಗೆ ಮಾತು ಕೇಳುವುದದ.
ಅವಸರಕ್ಕೆ ಬೆಳಿಬ್ಯಾಡ್ರಿ ಪಪ್ಪಾಜಿ ಅವ್ರ. ಹೇಳಿ ಕೇಳಲ ಚಲೋ ಅಂತದ್ ಒಂದು
ಯಾಕಂದ್ರೆ ಟೈಮ್ ಮಾತ್ರ ಭಾಳ ಆಗ್ಯದ, ಕೇಳೋಣ್ರಿ. ಹಾ, ಒಟ್ಟು ಯಾವಾಗ ಬೆಂಕಿ ಹತ್ತಲಿ ಅಂತ ಕೂತಾರ ಅವ್ರು. ಬೆಂಕಿ ಹತ್ತ, ಅದಕ್ಕೆ ಬೆಂಕಿ ಹತ್ತ ಸಲ ಟೈಮ್ ಆಗ್ಯದತ್ತೆ, ಟೈಮ್ ನೋಡ್ಲಿಕ್ಕತ್ತಾರ.
ಬೆಂಕಿ ಹೆಸರು ಕರೆ ನಸಕ್ನೆ ಆರಿಸೋರಿಪ್ಪ ಮತ್ತು.
ಹಿಂಗ ಎಲ್ಲ ಅರಸ್ತನೋ ಅಂತ ನಾವು ಅನ್ನ ಇರ್ಲಿ, ಭಾಳ ಏನು ಮಾತನಾಡ್ಲಾರ್ದನೆ.
ಹೌದು ಹೌದು.
ಈಗಾಗಲೇ ಸರ್ಜೋಡಿ ಕಲಾವಂತರು ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡಿರ್ತಕ್ಕಂಥ ಮ್ಯಾಳ ಬಾಜು ಬಂದದಪ್ಪ ಅಂದ್ರೆ ಮುಗುಳ್ಯಾಳ ಮ್ಯಾಳ ಒಂದು ಸಣ್ಣ ಪ್ಲಾಸ್ಟಿಕ್ ಚರಿಗಿದ್ದಂಗಿದು.
ಪ್ಲಾಸ್ಟಿಕ್ ಸರಿಗಿದ್ದಂಗ.
ಹೌದಿಲ್ಲ?
ಹೌದು
ನಂಬರ್ 1 ಪಡ್ಕೊಂಡಿರ್ತಕ್ಕಂಥ ಮ್ಯಾಳ ಉಮದಿ ಮ್ಯಾಳದ, ಮುಗುಳ್ಯಾಳ ಮ್ಯಾಳ ಬರೀ ಜೀರೋ ಮ್ಯಾಳದೆ, ಜೀರೋ ಜೀರೋ.
ಹೌದು. ರೌಂಡ್ ಗುಂಡಕ್ಕೆ.
ಇದು ಗುಂಡಕ್ಕೆ ತಲ್ಯಾಗ ಯಾನು ಇಲ್ಲದಕ್ಕೋ
ಹಾ, ಗುಂಡಗಾಲಿದ್ದಂಗ.
ಹೆಂಗ ಕೇಳ ಗುಂಡಗಾಲಿ ಹಂಗ.
ಹೆಂಗವ
ನಂಬರ್ 1 ಪಡ್ಕೊಂಡಿರ್ತಕ್ಕಂಥ ಮ್ಯಾಳ ಎಂಥದು, ಜೀರೋ ಮ್ಯಾಳ ಹೆಂಗೈತಿ?
ಹೆಂಗೈತಿ ಹೇಳ್ರಲ್ಲ.
ಜೀರೋದಿಂದ ಹಿಡ್ಕೊಂಡು 1 2 3 4 5 6 7 8 9 ಅಂಕಿ ಬರ್ತಾವು.
ಬರ್ತಾವ್ರಿಪ್ಪ.
ಆ 9ನೇ ಅಂಕಿ ಅಂತಿತ್ತ ಸಾಲಿನೊಳಗ.
ಏನಂತಿತ್ತು ಮ್ಯಾಲ ಕೂತದು
ಇದರ ಕೆಳಗ ಕೂತ್ಲೆ ಮಗನ, ಮ್ಯಾಲ ಕೂತಲ್ಲೋ, ಮ್ಯಾಲ ಜೀರೋ ಕೂತದ, ಹ್ಞೂ ಮತ್ತೆ ಕೆಳಗ ಕೂತದ ಅದು.
ಮಗನ? ಹೌದ್ರಿಪ್ಪ.
ಹೌದಿಲ್ಲ?
ಹೌದಾ?
ಕೆಳಗ ಲಾಸ್ಟ್ ಜೀರೋ ಅಂಕಿ ದೊಡ್ಡದಿತ್ತದು.
ಏನ್ ಹೇಳ್ತಿದ್ರಿಪ್ಪ?
ಈ ಸಾಲಿನಾಗ ಎಲ್ಲದಕ್ಕಿಂತ ದೊಡ್ಡವ ನಾನೇ ಇದೀನಿ, ನನ್ನಟ್ಟು ಬಲ್ಲವ ಯಾರಿಲ್ಲ, ನನ್ನಟ್ಟು ಶಾನೆ ಯಾರಿಲ್ಲ ಅಂತ 9 ಅಂಕಿ ನಾನ ಅಂತ ಹಂಕಾರದಿಂದ ಮೆರಿತಿತ್ತು.
ಹೌದು, ಮೆರಿತಿತ್ತು.
ಮೆರೆದು ಒಂದಿನ ಏನ್ ಮಾಡ್ತಿ, 9 ಅಂಕಿದ್ದದ್ದು 8 ಅಂಕಿ ಜೋಡಿ ಜಗಳ ಮಾಡ್ತಿ, 8 ಅಂಕಿ ಜೋಡಿ ಜಗಳ ಮಾಡ್ತಿ, 8 ಅಂಕಿನ ಬಡಿತಿ, 8 ಅಂಕಿ ಕೂಡ ಜೋರಾಗಿ ಅಳ್ಳಕತ್ತಿ.
ಏನತ್ರಿಪ್ಪ? ಹೌದು ಹೌದ್ರಿಪ್ಪ.
ಹಿಂಗೆ 8 ಇದ್ದದ್ದು 7ನ ಬಡಿತಿ, 7 ಇದ್ದದ್ದು 6ನ ಬಡಿತಿ, 6 ಇದ್ದದ್ದು 5ನ ಬಡಿತಿ, 5 ಇದ್ದದ್ದು 4ನ ಬಡಿತಿ, 4 ಇದ್ದದ್ದು 3ನ ಬಡಿತಿ, 3 ಇದ್ದದ್ದು 2ನ ಬಡಿತಿ, 2 ಇದ್ದದ್ದು 1ನ ಬಡಿತಿ,
ಒಂದನ ಬಡದು ಬಿಡ್ತು.
1ನ ಬಡಿತಿ. ಎಲ್ಲ ದೊಡ್ಡವ್ರಿದ್ರೆ ಶಕ್ತಿ ಒಳಗ ಲಾಸ್ಟ್ 1ನ ಬಡಿತಿ, ಒಂದು ಜೋರಾಗಿ ಅಳ್ಳಿಕತ್ತಿ.
ಶಕ್ತಿವಂತರು. ಹೌದಾ?
ಅಳ್ಳಿಕತ್ತಿ ಮ್ಯಾಲ ನೋಡ್ತದ, ನಾನು ಯಾರನ್ನಾರ ಬಡಿಬೇಕು, ಸೇಡ್ ತೀರಿಸ್ಕೋಬೇಕತ್ತದ.
ಯಾರೂನೇ ಇಲ್ಲ,
ನಮ್ಮಂತ ಮುಗುಳ್ಯಾಳ ಮೇಲಿಂತ ಗುಂಡಗಾಲಿ ಇತ್ತದ, ಜೀರೋ ಇತ್ತು.
ಜೀರೋ ಇತ್ತು.
ಕೆಳಗಿನವ್ರನ್ನ ಬಡಿಬೇಕತ್ತದ ಒಂದ್ ಅಂಕಿ. ಎಲ್ಲರೂ ದೊಡ್ಡವ್ರದಾರ, ಶಕ್ತಿಯೊಳಗ ಯುಕ್ತಿಯೊಳಗ ದೊಡ್ಡವ್ರದಾರ.
ದೊಡ್ಡವ್ರದಾರ,
ಎಡಕ ಬಲಕ ನೋಡ್ತದ ಒಂದ್ ಅಂಕಿ ಯಾರೂ ಇಲ್ಲ.
ಯಾರೂ ಇದ್ದಿದ್ದಿಲ್ಲ.
ಮ್ಯಾಲ ಒಂದ್ ಅಂಕಿ ಜೀರೋ ಅಂಕಿನ ಬಡದ್ನಿಪ್ಪ, ಜೀರೋನ ಬಡದ್ನಿಪ್ಪ ಅಂದ್ರ ಅದು ಗಾಳಿಗೆ ಹಾರಿ ಹೋಗ್ತದ.
ಹೌದು, ಒಂದೇ
ನಾ ಒಬ್ಬನೇ ಒಂಟಿಗೆ ಉಳಿತೀನಿ ಅಂತ ತಿಳ್ಕೊಂಡು ಒಂದ್ ಅಂಕಿ ಏನು ವಿಚಾರ ಮಾಡ್ತಿ?
ಏನ್ ಮಾಡ್ತೀರಿಪ್ಪ?
ಆ ಜೀರೋನ ಬಡಿದು ಬ್ಯಾಡ ತಿಳ್ಕೊಂಡು ಒಂದ್ ಜೀರೋನ ತಂದು ಹಗರ್ಕ ಒಂದರ ಬಾಜು ಬಲಕ್ಕೆ ಕೊಟ್ಕೊತ್ತದು.
ಬಲಕ್ಕೆ ಕಟ್ಕೋತು.
ಒಂದರ ಬಾಜು ಬಲಕ್ಕೆ ಜೀರೋ ಕೊಟ್ರೆ ಎಟ್ಟಾಯ್ತು?
10 ಆಯ್ತು.
ಮತ್ತ ಜೀರೋ ಕೊಟ್ರ ಮತ್ತ ಜೀರೋ ಕೊಟ್ರ ಮತ್ತ ಅದೇ ಜೀರೋವನ್ನು ಒಂದರ ಬಾಜು ಎಡಕ್ಕೆ ಕೊಟ್ರ
100. 1000. ಜೀರೋನೇ ಉಳಿದಲ್ರಿ.
ಒಂದೇನೆ ಉಳಿತದ.
ಹೌದು.
ಅದೇ ಎಷ್ಟು ಜೀರೋ ಎಡಕ್ಕೆ ಕೊಟ್ಕೋತಗು ಜೀರೋನ ಉಳಿತದ.
ಜೀರೋನೇ ಉಳಿತದ.
ಅದೇ ಮ್ಯಾಲ ಇರ್ತಕ್ಕಂಥ ಜೀರೋವನ್ನ ಬಲಕ್ಕೆ ಒಂದರ ಬಾಜು ಬಲಕ್ಕೆ ಸ್ಥಾನ ಕೊಟ್ಟಪ್ಪ ಅಂದ್ರೆ ಒಂದರ ಬೆಲೆ 10 ಆಗ್ತದ.
10 ಆತಾವು.
ಹಂಗ ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡತಕ್ಕಂಥ ಮ್ಯಾಳ ಉಮದಿ ಗ್ರಾಮದ ಮ್ಯಾಳದ.
ನಂಬರ್ 1 ಮ್ಯಾಳದ.
ನಂಬರ್ 1 ಮ್ಯಾಳದ. ಜೀರೋ ಮ್ಯಾಳ ಮುಗುಳ್ಯಾಳ ಮ್ಯಾಳ ತಂದು ಕುಡ್ಸ್ಯಾರ ನಿಮ್ ಬಾಜು.
ಕುಡ್ಸ್ಯಾರಿಪ್ಪ.
ಆ ಜೀರೋನ ಬಡದ್ರ ಹಾರಿ ಹೋಗ್ತದ.
ಹಾರಿ ಹೋಗ್ತದ.
ಆ ಜೀರೋನ ಬಲಕ್ಕೆ ಇವತ್ತು ಹೊತ್ತು ಹೊಂಡುತನ ಬಲಕ್ಕೆ ಇಟ್ಕೊಂಡ್ರಿ, ಹೊತ್ತು ಹೊಂಡುತನ ನಿಮ್ಮ ಕಿಮ್ಮತ್ತ 10, 100, 1000 ಹೆಚ್ಚು ಬೆಳೀತದ.
ಬೆಳೀತದ.
ಹೌದಿಲ್ಲ?
ಹೌದು.
ಅದೇ ಜೀರೋವನ್ನ ಎಡಕ್ಕ ಏನಾರ ಸರ್ ಕಡ್ತ ಕೊಟ್ರಿ ನಿಮ್ಮ ಮಾನ
ನೀವು ಎಲ್ಲೇ ಹೋಯ್ತ್ರಿ?
ಹಾ, ಎಲ್ಲಿ ಹೋಯ್ತು? ಕೌದ್ಯಾಗ ಅಂದಿನ. ಹಂಗ ಸೂಕ್ಷ್ಮದಿಂದ ಹೇಳಿದ್ದೈತಿ.
ಜೀರೋ ಇಟ್ಕೊಂಡು ಹಡಕೆ ಮಾಡ್ರಿ ಮಕ್ಕಳ.
ಅದ ಮುಗುಳ್ಯಾಳ ಮ್ಯಾಲ ಜೀರೋವನ್ನ ಎಡಕ್ಕೆ ಹಿಡಿತಿರೋ ಏನ ಬಲಕ್ಕೆ ಹಿಡಿತಿರೋ?
ಹೌದು.
ನಮಗ ಬಿಟ್ಟಿದ ವಿಷಯ ಮುಂದಿನ ಸಂದಿನಾಗ ಎಲ್ಲಿ ಇಟ್ಟು ಮಾತಾಡ್ತೀರಿ ಮಾತಾಡ್ರಿ.
ಮಾತಾಡ್ರಿ ವಿಷಯ.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಿಂದ ಧರಣಿಗಿಳದೇನ ಬಂದಾನಲ್ಲ, ಹೋಮದ ಕಂಬಳಿ ನೇಮದ ಬೆತ್ತ ಬಡವಗ ಭಾಗ್ಯ ಬಂಜಿಗೆ ಫಲ ಮುಂದ ನಂದಿಗೆ ಹಿಂದ ತಂದಿಗೆ ಮಳಿಕಿಲ್ಲ ಬೆಳಕಿಲ್ಲ ತಂದಾನಂತೇಳಿ ಜಗತ್ತನೇ ಶ್ರುತಿ ಸಾರ್ತದ.
ಬಂದಾನ್ರಿಪ್ಪ. ಸಾರ್ತದ.
ಇಲ್ಲಿ ಮಾತು ಕೇಳೋದದ.
ಏನ್ರಿಪ್ಪ ಮಾತ?
ನೀವೆಲ್ಲಾರು ಹೇಳ್ತೀರಿ ಏನಂತೇಳಿ, ಮಳಿಕಿಲ್ಲ ಬೆಳಕಿಲ್ಲ ಅಷ್ಟೇ ತಂದಾನು ಅಂತ ಹೇಳ್ತೀರಿ.
ಹೇಳ್ತೀರಿ ಮಾತ.
ಇನ್ನೂ ಬಹಳಷ್ಟು ಕೀಲಗಳನ್ನ ತಂದಾನ. ಎಷ್ಟು ಕೀಲಗಳನ್ನ ತಂದಾನ ಅಮೋಘ ಸಿದ್ಧ ಕೈಲಾಸದಿಂದ ಧರಣಿಗಿಳಿದು ಬರೋ ಸಂದರ್ಭದಾಗ?
ಹೌದು.
ಅದ್ರಾಗ ಒಂದು ಕೀಲವನ್ನ ಒಬ್ಬ ಸಿದ್ಧ ಪಡ್ಕೊಂಡಾನ.
ಪಡ್ಕೊಂಡಾನ.
ಅಮೋಘ ಸಿದ್ಧಗ 4 ಮಂದಿ ಮಕ್ಕಳ, 4 ಮಂದಿದಿಂದ 21 ಮಂದಿ, 21 ಮಂದಿದಿಂದ 101 ಮಂದಿ, 101 ಮಂದಿದ 1700 ಮಂದಿ ಸಿದ್ಧರು ನಮ್ಮ ಅಪ್ಪನ ಮಟ್ಟ ಮನೆಯೊಳಗೆ ಹುಟ್ಟ್ಯಾರ.
ಹುಟ್ಟ್ಯಾರ.
ಹೌದಿಲ್ಲ?
ಹೌದು.
ಈ ಸಿದ್ಧರೊಳಗ ಯಾವ ಸಿದ್ಧ ಒಂದು ಕೀಲ ಪಡ್ಕೊಂಡನ, ಆ ಕೀಲದ ಹೆಸರು ಏನನ್ನುವಂತ ಮೇರವಾಗಿ ಪ್ರಶ್ನೆ ಕೇಳಿದಾಗ್ಯದ.
ಹೌದು, ಹೇಳ್ತಾರಿ.
ಹೋಮದ ಕಂಬಳಿ ಕೈಲಾಸದಿಂದ ತಂದಾನ.
ತಂದಾನ.
ಆ ಹೋಮದ ಕಂಬಳಿಯೊಳಗ ಒಬ್ಬ ತಪಸ್ವರಿಯ ಶಕ್ತಿ ಅದ. ಯಾರ ಶಕ್ತಿ ಆ ಕಂಬಳಿಯೊಳಗ ಐತಿ?
ಹೌದು.
ನೇಮದ ಬೆತ್ತ ತಂದಾನ. ನೇಮದ ಬೆತ್ತ ಪ್ರಥಮದೊಳಗ ಯಾರದಿತ್ತು, ಯಾರ ಕೈಯಿಂದ ತಂದಾನ?
ಹೌದು.
ಮತ್ತ ನೀವು ಶಿವನ ಕೈಯಿಂದನೇ ತಂದಾನ ಅಂತ ಇವೆಲ್ಲ ಶಿವನ ಕಡೆಯಿಂದನೇ ಇಸ್ಕೊಂಬಂದಾನ.
ಬಂದಾನ ಬಂದಾನ.
ಮೂಲತಃ ನೇಮದ ಬೆತ್ತ ಯಾರದಿತ್ತು?
ಯಾರ್ದಿತ್ತು?
ಪ್ರಸಾದ ಗಂಟೆ ತಂದಾನ. ಮೂಲತಃ ಪ್ರಸಾದ ಗಂಟೆ ಯಾರದಿತ್ತು?
ಹೌದು.
ಏನ ಮಾತಾಡ್ತೀರಿ ಮಾತಾಡ್ರಿ ಮುಂದಿನ ಸಂಧಿಗೆ.
ವಿಷಯ ವಿಷಯನೇ ಬಡದಾಡ್ರಿ ಬೇಕು.
ವಿಷಯ ಮಾತಾಡ್ರೆ ಇವತ್ತು ನನ್ನವ್ವ ತಾಯಿ ರೆಬಕಾದೇವಿದೈತಿ ಅಂದ್ರೆ ಆ ಅಪ್ಪಂದನೇ ಮಾತಾಡೋದೈತಿ.
ಹೌದಾ? ಯಾರ್ದು ಅಣ್ಣ ತಿದ್ದ ಅವ್ರದೇ ಹೊಗಳುದು ಅದ.
ಯಾರ ಅನ್ನ ಊಟ ಮಾಡಿದ್ರು ಅವ್ರ ಮನೆ ಮುಂದೆ ಬೊಗಳಬೇಕಾಗ್ತದ. ಅದಕ್ಕೆ ಹೇಳ್ತಾರ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ.
ಏನ್ರಿಪ್ಪ ಮಾತ? ಹೌದ್ ಹೌದ್ರಿಪ್ಪ.
ಇಷ್ಟೆಲ್ಲ ದಾನಗಳನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನ ಏನೆಂದೆನೆಯ ರಾಮನಾಥ ಅಂತ ಹೇಳಿದ್ರು.
ಹೇಳ್ಯಾರಿಪ್ಪ ಮಾತ.
ಅದಕ್ಕೆ ನನ್ನವ್ವ ತಾಯಿ ಅಪ್ಪನ ಸ್ಥಾನದೊಳಗೆ ಅದಾಳಪ್ಪ ಅಂದ್ರ, ಹೌದಿಲ್ಲ, ಅವ್ರದೇ ಮಾತಾಡೋಣ ಅನ್ನುವಂಥ ಮಾತನ್ನ ಹೇಳಿ ಅದಕ್ಕೆ ಮುಂದಿನ ಸಂದಿನಾಗ ಏನು ಮಾತಾಡ್ತಾರ ಮಾರಾಯಿಗಳು ಮಾತಾಡ್ಲಿ, ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದೆ ನಾಲ್ಕೇ ನುಡಿ ಚಾಲ ಹಾಡಿ ಸಂಧಿ ಸಂಧಿ ಹೊಸ ಹೊಸ ಚಾಲದೊಳಗೆ ಹಾಡೋಣ ತಮ್ಮ ಅದಕ್ಕೆ ನಾಲ್ಕು ನುಡಿ ಚಾಲ ಹಾಡಿ ಪಾಳೆಕೊರ ಮೆಟ್ಬಿಡು.
ಹೌದು, ಹೇಳಿ ಹಾಡಿ ಹೇಳುತ್ತಾ. ಹೌದು.